ಫ್ರೆಂಡ್ಸ್, ಕೆಂಪು ಸೀರೆಯಲ್ಲಿ ashwini madam ಎಷ್ಟು ಸೂಪರ್ ಆಗಿ ಮಿಂಚ್ತಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಫಂಕ್ಷನ್ ಗಳಿಗೆ ಹೋಗ್ತಾರೆ. ಅವು ಸಾಕಷ್ಟು ರೀತಿಯಲ್ಲಿ ಸಿನಿಮಾದ ವಿಚಾರವಾಗಿ ಫಂಕ್ಷನ್ಗಳು, ಪ್ರಮೋಷನ್ ಎಲ್ಲವೂ ಕೂಡ ಇರುತ್ತಲ್ಲ, ಒಂದು ಕಾರ್ಯಕ್ರಮಕ್ಕೆ ವಿಸಿಟ್ ಮಾಡ್ತಾರೆ. ಎಲ್ಲರ ಜೊತೆ ತುಂಬಾನೇ ಸಿಂಪಲ್ ಆಗಿ ಅದ್ಭುತವಾಗಿಯೂ ಕೂಡ ಭಾಗಿಯಾಗ್ತಾರೆ. ಖುಷಿ ಖುಷಿಯಿಂದ ಲವಲವಿಕೆಯಿಂದ ಇರ್ತಾರೆ. ಎಷ್ಟು ಸಿಂಪಲ್ ಆಗಿರುವಂತ ಒಂದು ಕೆಂಪು ಬಣ್ಣದ ಸೀರೆಯಲ್ಲಿ ಕಂಗೊಳಿಸಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ನಿಜಕ್ಕೂ ಕೂಡ ಖುಷಿಯಾಗುತ್ತೆ ಅಲ್ವಾ ashwini madam ನ ನೋಡಿದ್ರೆ? ಇಷ್ಟು ಸಿಂಪಲ್ Appu ಅವರ ಪತ್ನಿ ashwini madam ಅವರು ಇಷ್ಟು ಸಿಂಪಲ್ ಆಗಿರೋಕೆ ಸಾಧ್ಯನಾ? ಅದು ಕೇವಲ ಇವರಿಂದ ಮಾತ್ರ ಇರಲು ಸಾಧ್ಯ. ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿಯೊಬ್ಬರಿಗೂ ಕೂಡ ashwini madam ಅವರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಒಳ್ಳೊಳ್ಳೆ ಸಿನಿಮಾಗಳು, ಹೊಸ ಹೊಸ ಸಿನಿಮಾಗಳು, ಹೊಸ ಹೊಸ ಕಲಾವಿದರಿಗೂ ಕೂಡ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ashwini madam. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇನೆ, ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತಿಲ್ಲ, ದೊಡ್ಡ ದೊಡ್ಡ ಸಿನಿಮಾಗಳಿಗೂ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಚಿಕ್ಕ ಪುಟ್ಟ ಸಿನಿಮಾಗಳು, ಹೊಸ ನ್ಯೂ ಕಮರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಅವರು ಒಂದು ಡೇಟ್ಸ್ ಅನ್ನ ಕೊಡ್ತಾರೆ, ಒಂದು ಅಪಾಯಿಂಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ. ಒಂದು ಟೈಮ್ ನಲ್ಲಿ ಕರೆಕ್ಟ್ ಆಗಿರುವಂತಹ ಟೈಮ್ ನಲ್ಲಿ ಯಾವುದೇ ರೀತಿ ತಡ ಮಾಡುವುದಾಗಿರ್ಬೋದು, ಡಿಲೇ ಅಂತ ಏನು ಕೂಡ ಇರೋದಿಲ್ಲ. ಖಂಡಿತವಾಗಿಯೂ ಕೂಡ ashwini madam ಬರ್ತೀನಿ ಅಂದ್ರೆ ಬಂದೇ ಬರ್ತಾರೆ, ಒಂದು ಪ್ರೋಗ್ರಾಮ್ ನಲ್ಲಿ ಭಾಗಿಯಾಗ್ತಾರೆ. ashwini madam ಬಂದ್ರೆ ಒಂದು ರೀತಿಯಲ್ಲಿ ಕಳೆ ಲವಲವಿಕೆ ಕೆಲವು ಕೂಡ ಇರುತ್ತೆ. Appu ಅವರ ಒಂದು ಸ್ಥಾನ ashwini madam ತುಂಬಿರುವುದು ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ಹೇಗೆ ಕಾಣಿಸ್ತಿದ್ದಾರೆ ashwini madam? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಸೂಪರ್ ashwini madam ಅಂತ ಕಮೆಂಟ್ ಮಾಡಿ.